Oh, hi. Hello family members and welcome back to my channel.
Hi, ಇದು ಸಂಡೇ ಮಿನಿ ವ್ಲಾಗ್. ಇವತ್ತು ನಮ್ಮಲ್ಲಿ ಸಂಜೆ ಎಣ್ಣೆಗಾಯಿ ಪಲ್ಯ ಮಾಡ್ತಿದ್ದೀವಿ.
ಎಣ್ಣೆಗಾಯಿ ಪಲ್ಯ ಮಾಡೋಕ್ಕೆ ಬೇಕಾಗಿರೋದು ಕಡಲೆ ಬೀಜ ಒಂದು ಬೌಲ್ ತೊಗೊಂಡಿದ್ದೀನಿ ನಾನು. ಅರ್ಧ ಕೆಜಿ ಮಾಡ್ತಿದ್ದೀನಿ, ಬದನೆಕಾಯಿ ಅರ್ಧ ಕೆಜಿ ತೊಗೊಂಡಿರೋದ್ರಿಂದ. ಆಮೇಲೆ ಈಗ ಕಡಲೆ ಬೀಜನ ಬಾಣಲಿಲಿ ಹಾಕ್ಕೊಂಡು ಹುರ್ಕೋಬೇಕು. ಹುರ್ಕೊಂಡಾದಮೇಲೆ ಅದು ತಣ್ಣಗಾಗೋವರೆಗೂ ಎತ್ತಿಟ್ಕೊಂಡು, ತಣ್ಣಗಾದ ನಂತರ ಅದು ಸಿಪ್ಪೆ ಬಿಡಿಸಿಟ್ಕೋಬೇಕು. ಸಿಪ್ಪೆ ಬಿಡಿಸ್ಬಿಟ್ಟು ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ ನಾನು. ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಮೇಲೆ ಎಳ್ಳನ್ನು ಅಷ್ಟೇ ಆ ಒಂದು 2 ಸ್ಪೂನ್ಸ್ ತಗೊಂಡಿದ್ದೀನಿ ನಾನು. ನಿಮಗೆ ಜಾಸ್ತಿ ಬೇಕಾದರೆ ಒಂದು 3 ಸ್ಪೂನ್ ತಗೋಬೋದು. ಅದನ್ನು ಹುರ್ಕೊಂಡ್ಬಿಟ್ಟು ಅದನ್ನು ಬೌಲಲ್ಲಿ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ನಾನು ಹಾಫ್ ಬೌಲಷ್ಟು ಮರಳು ತೊಗೊಂಡಿದ್ದೀನಿ. ಮರಳನ್ನು ಕೂಡ ಚೆನ್ನಾಗಿ ಹುರಿದಾದ್ಮೇಲೆ ಜಾರಿಗೆ ಸೇರಿಸ್ಕೊಳ್ಳಿ. ಆಮೇಲೆ ಕಾಯಿನ ನಾನು ಅದೇ ಬೌಲಲ್ಲಿ ಒಂದು ಬೌಲ್ ತಗೊಂಡಿದ್ದೀನಿ. ನೀವು ಕಾಯಿ ಬೇಡ ಅನ್ಸಿದ್ರೆ ಕೊಬ್ಬರಿ ಬೇಕಾದರೂ ತೊಗೋಬೋದು. ಮಿಕ್ಸಿ ಜಾರಲ್ಲಿ ಎಳ್ಳು, ಕಡಲೆ ಬೀಜ, ಮರೆಳ್ಳು, ಕಾಯಿನ ಒಂದು ಸಲ ಗ್ರೈಂಡ್ ಮಾಡ್ಕೊಳ್ಳಿ. ಗ್ರೈಂಡ್ ಆದಮೇಲೆ ಶುಂಠಿ ಬೆಳ್ಳುಳ್ಳಿನ ಹಂಗೆ ಹಾಕ್ಕೊಂಡಿದ್ದೀನಿ. ಪೇಸ್ಟ್ ಆದರೂ ಹಾಕ್ಕೋಬೋದು ನೀವು. ಇಷ್ಟೆಲ್ಲ ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ. ಗ್ರೈಂಡ್ ಆದಮೇಲೆ ಇದು ಶುಂಠಿ ಬೆಳ್ಳುಳ್ಳಿ ಹಾಕಿಲ್ಲ ಅಂದಿದ್ದರೆ ಪೌಡರ್ ಥರ ಬರ್ತಿತ್ತು, ಹಾಕಿರೋದ್ರಿಂದ ಈ ಥರ ಬಂದಿದೆ. ನೆಕ್ಸ್ಟು ಒಂದು ಹಾಫ್ ಸ್ಪೂನ್ ಅರಿಶಿನ ತೊಗೊಂಡಿದ್ದೀನಿ, 2 ಸ್ಪೂನು ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ. ಅದನ್ನು ಮಿಕ್ಸ್ ಮಾಡಿ ಸೈಡಲ್ಲಿ ಇಟ್ಕೋಬೇಕು. ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪನ್ನ 2 ಎಸಳು ತೊಗೊಂಡಿದ್ದೀನಿ. ಜಾಸ್ತಿ ಬೇಕಂದರೆ ತೊಗೊಳ್ಳಿ. ಅದನ್ನು ಸೈಡಲ್ಲಿ ಎತ್ತಿಟ್ಕೊಳ್ಳಿ ಬೌಲಲ್ಲಿ ಹಾಕ್ಬಿಟ್ಟು. ನೆಕ್ಸ್ಟು ಮಿಕ್ಸಿ ಜಾರ್ಗೆ ಅರಿಶಿನ ಪುಡಿ, ಖಾರದ ಪುಡಿ, ಸಾಂಬಾರು ಪೌಡರ್, ಆಮೇಲೆ ಈರುಳ್ಳಿ, ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ತೊಗೊಂಡಿದ್ವಲ್ಲ ಅದು ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳಿ. ಗ್ರೈಂಡ್ ಆದಮೇಲೆ ಒಂದು ಬೌಲಲ್ಲಿ ಎತ್ತಿಟ್ಕೊಳ್ಳಿ. ಉಪ್ಪು ನೀರಲ್ಲಿ ಹಾಕಿ ಇಟ್ಟಿದ್ದ ಬದನೆಕಾಯಿಗಳಿಗೆ ಇವಾಗ ಫಿಲ್ ಮಾಡಬೇಕು. ಬೌಲಲ್ಲಿ ಹಾಕಿರೋ ಅಷ್ಟೇ ಸಾಕಾಗುತ್ತೆ. ಜಾಸ್ತಿ ಬೇಕಂದರೆ ನೀವು ಫಿಲ್ ಮಾಡ್ಕೋಬೋದು. ನೆಕ್ಸ್ಟ್ ಈಸಿಯಾಗಿ ಫಿಲ್ ಮಾಡ್ಬೋದು. ಯಾವ ಥರ ಫಿಲ್ ಮಾಡೋದೆಲ್ಲ ನಿಮಗೆ ಗೊತ್ತಾಗ್ಬಿಡುತ್ತೆ ಈಸಿಯಾಗಿಯೇ. ಹೀಗೆ ಎಲ್ಲ ಬದನೆಕಾಯಿಗೂ ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಫಿಲ್ ಮಾಡಿದ್ರೆ ಮುಗೀತು. ಪೇಸ್ಟ್ನ ಎಷ್ಟು ಬೇಕಾದರೂ ಫಿಲ್ ಮಾಡ್ಬೋದು. ನಿಮಗೆ ಎಷ್ಟು ಅದರಲ್ಲಿ ಇಡ್ಸುತ್ತೆ ಅನಿಸುತ್ತೆ ಅಷ್ಟನ್ನು ಫಿಲ್ ಮಾಡಿ. ಫಿಲ್ ಮಾಡಾದಮೇಲೆ ಎಲ್ಲವನ್ನು ತಟ್ಟೆ ಒಳಗಡೆ ಇಟ್ಕೊಳ್ಳಿ.
2ರಿಂದ 3 ಸ್ಪೂನ್ ಆಯಿಲ್ ತೊಗೊಂಡಿದ್ದೀನಿ. ಆಯಿಲ್ ಕಾದ್ಮೇಲೆ ಸಾಸಿವೆ, ಜೀರಿಗೆ ಹಾಕಿ, ಅದಕ್ಕೆ 2 ಎಸ್ಲು ಕರ್ಬೇವಿನ ಸೊಪ್ಪು ತೊಗೊಂಡಿದ್ವಲ್ಲ ಆಗಲೇ, ಅದನ್ನು ಹಾಕಿ, ಅದು ಸಿಡಿದ ಮೇಲೆ 2 ಈರುಳ್ಳಿ ಹಾಕಿ ಮಾಗಿಸ್ಬೇಕು. ಈರುಳ್ಳಿ ಮಾಗಿದಾದಮೇಲೆ ಪೇಸ್ಟ್ ಇರುತ್ತಲ್ಲ, ಆ ಪೇಸ್ಟ್ನ ಅದರೊಳಗಡೆ ಹಾಕಿ, ಸ್ವಲ್ಪ ನೀರು ಹಾಕಿ, ಉಪ್ಪು ಎಷ್ಟು ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದನ್ನು ಮರಳಿಸ್ಬೇಕು. ನಂತರ ಬದನೆಕಾಯಿಗೆ ಹಚ್ಚಿ ಇಟ್ಟಿರ್ತೀವಲ್ಲ, ಅದನ್ನು ಅದರೊಳಗಡೆನೇ ಹಾಕ್ಬಿಟ್ಟು 10 to 15 minutes ಕಾದರೆ ಅದು ಆಗುತ್ತೆ. ನಿಮಗೆ ಬೇಕಂದರೆ ವಿಷಲ್ ಕೂಡ ಹೊಡೆಸ್ಕೊ.